Not only Shivamogga parliament constituency, throughout country ಈ ಒಂದು ಅಭಿವೃದ್ಧಿಯ ಕಾರ್ಯ ಆಗಿದೆ. ನಾನೊಬ್ಬ ಮುಖ್ಯಮಂತ್ರಿಯ ಮಗ ಅಂಥೇಳಿ ಸಮಯವನ್ನು ಡೆಲ್ಲಿಲೋ ಬೆಂಗಳೂರಲ್ಲಿ ಕೂತ್ಕೊಂಡು ಸಮಯವನ್ನು ಕಳೆದೆ. Shivamogga ದಲ್ಲೇ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಇದ್ದು ನಮ್ಮ ಕೇಂದ್ರ ಮತ್ತು ರಾಜ್ಯದಿಂದ ಏನೇನು ಯೋಜನೆಗಳನ್ನ ತರ್ಬೋದು. ಇವತ್ತು ಬೈಂದೂರು ಕ್ಷೇತ್ರದಲ್ಲಿ ಇದ್ದೀನಿ. ಒಂದು ದಿನಕ್ಕೆ ಹತ್ತು ಸಾವಿರ ಜನ ಭಕ್ತಾದಿಗಳು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ. ಯೋಚನೆ ಮಾಡಿದೆ, ಅಷ್ಟು ದೂರದಿಂದ ಬರುವಂಥ ಭಕ್ತರಿಗೆ ಒಂದಿನ ಇಲ್ಲಿ ಉಳ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ಆಗ ಆದರೆ ಚೆನ್ನಾಗಿರುತ್ತೆ. ಇಲ್ಲಿ ನಮ್ಮ ಕೊಲ್ಲೂರಿಂದ ಶಂಕರಾಚಾರ್ಯರ ಪೀಠ ಕೊಡಚಾದ್ರಿಗೆ ಒಂದು ಕೇಬಲ್ ಕಾರನ್ನು ಮಾಡಿದ್ರೆ ಅದೊಂದು ಅರ್ಧ ದಿನ ನಮ್ಮ ಈ ಪ್ರವಾಸಿಗರಿಗೆ ಅನುಕೂಲ ಆಗುತ್ತೆ. ನಮ್ಮ ಕೊಲ್ಲೂರು ಸುತ್ತಮುತ್ತ ವೈಲ್ಡ್ ಫಾರೆಸ್ಟ್ ಇದೆ, ವನ್ಯಜೀವಿಗಳು ವಾಸ ಮಾಡಲಿಕ್ಕೆ ಅವಕಾಶ ಇದೆ. ಒಂದು ಒಳ್ಳೆ ರೀತಿಯಿಂದ ಝೂವನ್ನು ನಾವು ಮಾಡ್ಬೋದಾ ಈ ಭಾಗದಲ್ಲಿ? ಉದಾಹರಣೆಗೆ ಇಲ್ಲಿ ಕರಾವಳಿನೂ ಕೂಡ ಇದೆ, ಸೋಮೇಶ್ವರ ಬೀಚ್, ಅಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಈಗಾಗಲೇ ಸರ್ಕಾರ ಹತ್ತು ಕೋಟಿ ಕೊಟ್ಟಿದೆ. ಮರವಂತೆ ಒಂದು ಐಸಿ ಐತಿಹಾಸಿಕವಾದಂಥ ಭಾಗ, ಅಲ್ಲೂ ಕೂಡ ಅಭಿವೃದ್ಧಿಗೆ ಈಗಾಗಲೇ ನಾವು ನಮ್ಮ ಶಾಸಕರು ಎಲ್ಲರೂ ಕೂಡ ಈಗಾಗಲೇ ಅದಕ್ಕೆ ಆದ್ಯತೆಯನ್ನು ಕೊಡುವಂಥ ಕಾರ್ಯ ಆಗ್ತಾ ಇದೆ. ಮತ್ತು ವಿಶೇಷವಾಗಿ ಸ್ವಾಭಿಮಾನಿ ಮೀನುಗಾರರು ಪಾಪ ತಮ್ಮ ಮಕ್ಕಳು ಬೆಳಗ್ಗೆ ಮೀನನ್ನು ಹಿಡಿಲಿಕ್ಕೆ ಹೋದರೆ ಸಂಜೆ ವಾಪಸ್ ಬರೋರು ಕೂಡ ಆತಂಕದಲ್ಲಿರ್ತಾರೆ. ಹಾಗಾಗಿ ಆದಷ್ಟು ಎಲ್ಲೆಲ್ಲಿ ನಮ್ಮ ಮೀನುಗಾರರಿಗೆ ಬೇಸಿಕ್ ನೀಡ್ ಏನೇನು ಕೊಡ್ಬೋದು, ಆ ದಿಕ್ಕಲ್ಲಿರ್ಬೋದು. ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಹಿಂದುಳಿದ ವರ್ಗದವರು, ಪರಿಶಿಷ್ಟ ಪರಿಶಿಷ್ಟ ಪಂಗಡದವರು ಇಲ್ಲಿ ಈ ಭಾಗದಲ್ಲಿ ವಾಸವನ್ನು ಮಾಡ್ತಾ ಇದ್ದಾರೆ. ಅದು ದೇವಾಡಿಗ ಸಮಾಜ ಇರ್ಬೋದು, ನಮ್ಮ ಬಂಟ್ ಸಮಾಜ ಇರ್ಬೋದು, ನಮ್ಮ ಬಿಲ್ಲವ ಸಮಾಜ ಇರ್ಬೋದು, ನಮ್ಮ ಮೊಗವೀರರು ಅಂತ ಹೇಳ್ತೀವಿ, ಮೀನುಗಾರರು ಅಂತ ಹೇಳ್ತೀವಿ, ಬೇರೆ ಬೇರೆ ಹೆಸರಲ್ಲಿ ಅವ್ರನ್ನೆಲ್ಲ ಕರೆಯುವಂಥ ಕೆಲಸಗಳಾಗತ್ತೆ. ಈ ಥರ ಹಿಂದುಳಿದ ವರ್ಗದವರು ಇದ್ದಾರೆ. ಹಾಗಾಗಿ ಆದ್ಯತೆ ಕೊಟ್ಟು ಈ ಭಾಗದಲ್ಲಿ ನನ್ನ ಆಸೆ ಇದೆ, ಬರುವಂಥ ದಿನದಲ್ಲಿ ಇಲ್ಲಿ ಪ್ರವಾಸೋದ್ಯಮಕ್ಕೆ ಹೆಚ್ಚಿಗೆ ಆದ್ಯತೆಯನ್ನು ಕೊಡಬೇಕು, ಮತ್ತು ಬೇಸಿಕ್ ನೀಡ್ ಇನ್ನೇನಿದೆ ಗಮನ ಕೊಡಬೇಕು. ಯಾವ್ದಾರ ಒಂದು ಗಾರ್ಮೆಂಟ್ ಫ್ಯಾಕ್ಟ್ರಿ, ಇವತ್ತು ಕ್ಯಾಶ್ಯೂ ಫ್ಯಾಕ್ಟ್ರಿಗಳಿದೆ, ಅದ್ರ ಮುಖಾಂತರ ನಮ್ಮ ಹೆಣ್ಮಕ್ಳಿಗೆ ಉದ್ಯೋಗ ಸೃಷ್ಟಿಯಾಗಲಿಕ್ಕೆ ಇಲ್ಲಿಯ ಅನುಕೂಲಸ್ಥರು ಮಾಡಿಕೊಟ್ಟಿದ್ದಾರೆ. ಇನ್ನೊಂದು ಗಾರ್ಮೆಂಟ್ ಫ್ಯಾಕ್ಟ್ರಿ ಈ ರೀತಿ ಏನಾದರೂ ಯೋಚನೆ ಮಾಡಿದ್ರೆ ಸುಮಾರು ಒಂದು ಎಂಟತ್ತು ಸಾವಿರ ಜನ ಹೆಣ್ಮಕ್ಳಿಗೆ ಏನಾದರೂ ಅನುಕೂಲ ಆಗ್ಬೋದು ಅಂತ ಹೇಳಿ ಆ ದಿಕ್ಕಲ್ಲೂ ಕೂಡ ಚಿಂತನೆಯನ್ನು ಮಾಡ್ತಾ ಇದ್ದೀನಿ. ಸೊ ಬರುವಂಥ ದಿನದಲ್ಲಿ ನಾನಾಗಲಿ, ನಮ್ಮ ಗೌರವಂತ ಶಾಸಕರಂತ ಗಂಟಿಹೊಳೆಯವರು ಇರ್ಬೋದು, ಮತ್ತು ಇಡೀ ನಮ್ಮ ಜಿಲ್ಲೆಯಲ್ಲಿ ಅನೇಕ ನಾಯಕರುಗಳಿದ್ದಾರೆ, ನಮಗೆ ಶಾಸಕರು ಕೊಟ್ಟಿದ್ದಾರೆ, ನಮ್ಮ ಸುನೀಲ್ ಇರ್ಬೋದು, ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಅವರು ಇರ್ಬೋದು, ನಾವೆಲ್ಲರೂ ಕೂಡ ಒಟ್ಟಾಗಿ ಕೂತ್ಕೊಂಡು ಈ ಕರಾವಳಿಗೆ ಏನೇನು ತರಬೇಕು ಆ ದಿಕ್ಕಲ್ಲ ಆದ್ಯತೆಯನ್ನು ಕೊಟ್ಟು, ಜನರ ಜೀವನಕ್ಕೆ ಅನುಕೂಲ ಆಗುವಂಥದ್ದು ಏನು ತರಬೇಕು ಅದಕ್ಕೆ ಆದ್ಯತೆಯನ್ನು ಕೊಟ್ಟು ತರುವಂಥ ಕೆಲಸವನ್ನು ನಾವೆಲ್ಲ ಒಟ್ಟಾಗಿ ಸೇರಿ ಮಾಡ್ತೀವಿ.